बोलो भारत माता की।
ಜಮ್ಮು ಕಾಶ್ಮೀರ ಸೇನಾ ವಾಹನ ಅಪಘಾತದಲ್ಲಿ ಮೃತಪಟ್ಟಿರುವ ಬಾಗಲಕೋಟೆ ಯೋಧನಿಗೆ ತವರೂರಲ್ಲಿ ಸಾಯಂಕಾಲ ಸಕಲ ಸರ್ಕಾರಿ ಗೌರವದೊಂದಿಗೆ ಅಂತ್ಯಕ್ರಿಯೆ ನೆರವೇರಿಸಲಾಯಿತು. ಮಹಾಲಿಂಗಪುರ ಪಟ್ಟಣದ ನಿವಾಸಿಯಾಗಿದ್ದ ಮೃತಪಟ್ಟ ಇಪ್ಪತ್ತೈದು ವರ್ಷದ ಮಹೇಶ್ ಮರಿಗೊಂಡ ಯೋಧನ ಮಾಹಿತಿಯನ್ನ ಎರಡು ದಿನಗಳ ಬಳಿಕ ತಾಯಿ ಮತ್ತು ಪತ್ನಿಗೆ ಸಾವಿನ ಸುದ್ದಿ ತಿಳಿಸಲಾಗಿದೆ. ಮೊದಲೇ ಮಾಹಿತಿ ತಿಳಿದರೆ ಕುಟುಂಬದವರು ಆಘಾತಕ್ಕೆ ಒಳಗಾಗುವ ಭಯದಿಂದ ವಿಷಯವನ್ನ ಮುಚ್ಚಿಡಲಾಗಿತ್ತು. ಮಹೇಶ್ ಸಾವಿನ ಸುದ್ದಿ ತಿಳಿದು ತಾಯಿ ಹಾಗೂ ಪತ್ನಿಯ ಆಕ್ರಂದನ ಮುಗಿಲು ಮುಟ್ಟಿತ್ತು. ಮನೆಗೆ ಅವನೇ ದೊಡ್ಡ ಮಗ, ಅವನದ್ದೇ ಎಲ್ಲ ಜವಾಬ್ದಾರಿ ಇತ್ತು. ನನ್ನ ಮಗನನ್ನ ತಂದುಕೊಡ್ರೋ ಎಂದು ತಾಯಿ ಶಾರದಾ ಗೋಳಾಡಿದರು. ಪತಿ ಸಾವಿನಿಂದ ಆಘಾತಕ್ಕೆ ಒಳಗಾದ ಪತ್ನಿ ಲಕ್ಷ್ಮಿ, ನನ್ನ ಪತಿ ಪಾಕಿಸ್ತಾನದ ಜೊತೆ ಹೋರಾಡಿ ಮರಣ ಹೊಂದಿದ್ರೆ ಹೆಮ್ಮೆ ಪಡುತ್ತಿದ್ದೆ, ಆದರೆ ಈಗ ರಸ್ತೆ ಅಪಘಾತದಲ್ಲಿ ನನ್ನ ಗಂಡ ಸತ್ತಿದ್ದಾನೆ ಎಂದು ಹೇಗೆ ಮಂದಿಗೆ ಹೇಳಲಿ ಎಂದು ಅಳುತ್ತಾ ಪತಿಯನ್ನ ಕಳೆದುಕೊಂಡ ದುಃಖವನ್ನ ಹೊರಹಾಕಿದರು.
ಮಗನ ಗುಡಿಯ ಕಟ್ಕೊಂಡ ನಾಲ್ಕು ಹೊಲ ಹೊಟ್ಟಿ ತುಂಬ್ಕೊಂಡ್ ಅವ್ರ ಸಾಲಿ ಕಲ್ಸಿದ್ದು ಯಪ್ಪ. ನನ್ನ ಮಗ ಆರನೇ ಸಾಲಿ ಹಿಡ್ಕೊಂಡ್ ಅವ್ ಕಸ ತೆಗೆದು ಅವ್ ಸಾಲಿ ಕಲಿತು ಯಪ್ಪ. ಅವನ ಪಾಲಿಗೆ ಅವನ ನೌಕರಿ ಹಿಡ್ಕೊಂಡು ಆದ್ರ ಆ ದೇವ್ರ ಕಣ್ಣ ಮಣ್ಣು ಬಿತ್ತರು ಯಪ್ಪ. ಆ ದೇವ್ರ ನನ್ನ ಮನಿ ಮುರಿದು ಬಿಟ್ರು.
ನನ್ಗ ಅಣ್ಣನ ಕರ್ಕೊಂಬರ್ರಿ.
ಅವನ ಹೆಂಡತಿಗೆ ಅವ್ರ ತಂಗಿಗೆ ತಮಗ ನಾ ಏನ್ ಹೇಳ್ರು ಅಣ್ಣಗಳ್ರಿ. ನನ್ನ ಮನಿನ ಎಲ್ಲ ಮಸೂತಿ ಮಾಡಿದು ಯಪ್ಪ ಭಗವಂತ.
ನನ್ಗ ಅಣ್ಣನ ವಯಸ್ಸು ಏನ್ರಿ ಹೇಳ್ತೀನಿ, ನನ್ಗ ಅಣ್ಣನ ಓದಿಲ್ಲ ಏನ್ ಹೇಳಿ. ನನ್ ಕಾಲ್ ಬೀಳ್ತ ನಿಮಗ, ನಾ ಕಾಲ್ ಬೀಳ್ತ, ನನ್ ಗಂಡನ ವಯಸ್ಕೊಡಿ, ಕಾಲ್ ಬೀಳ್ತ. ನಿಮ್ ರೊಕ್ಕ ಎಟ್ ಬೇಕಾದ್ರೆ ರೊಕ್ಕ ಕೊಡ್ತೀನಿ, ನನ್ ಗಂಡನ ವಯಸ್ಕೊಡಿ. ನಿಮ್ ಕಾಲ್ ಬೀರ ನನ್ನ ಗಂಡನ ವಯಸ್ಕೊಡಿ, ನನ್ನ ಗಂಡನ ವಯಸ್ಕೊಡಿ. ನಿಂದ ಹೌಸ್ ನೋಡೋದಾಗ್ಲಿ. ಅವ್ರ ದೇಶಕ್ಕೆ ಹೋರಾಡ ಸತ್ತಿದ್ರ ಸಾಯ್ತದ, ನಾ ಹೆಮ್ಮೆ ಪಡ್ತೀನಿ. ಗಾಡಿ ಆಕ್ಸಿಡೆಂಟ್ ಆಗಿ ಸತ್ತಾರಂದ್ರೆ ನಾ ಏನ್ ಹೇಳಿ? ನಮ್ ದೇಶಕ್ಕೆ ಪಾಕಿಸ್ತಾನ ಕೈ ಇಂಡಿಯಾ ಕೈ ಇದಾಗಿದ್ರೆ ನಾ ಹೆಮ್ಮೆ ಪಡ್ತೇನೆ. ಗಂಡನ ದೇಶ ಹೋರಾಡ ಸತ್ತಾನ, ಆಕ್ಸಿಡೆಂಟ್ ಆಗಿ ಸತ್ತಾನ ಏನ್?
ಕುಟುಂಬದವರ ಆಕ್ರಂದನ ನೋಡಿ ಎಂಥವರಿಗೂ ಹೃದಯ ಕರಗುವಂತಾಗಿತ್ತು. ಬೆಳಗಾವಿಯಿಂದ ಮೃತ ಪಾರ್ಥಿವ ಶರೀರವನ್ನು ಮಹಾಲಿಂಗಪುರ ಪಟ್ಟಣಕ್ಕೆ ಬಂದ ನಂತರ ಇಡೀ ಪಟ್ಟಣ ನೀರವರ್ಣ ಆವರಿಸಿತ್ತು. ಎಲ್ಲೆಡೆ ಭಾರತ್ ಮಾತಾ ಕಿ ಜೈಕಾರ, ಅಮರ್ ಹೇ ಮಹೇಶ್ ಎಂದು ಘೋಷಣೆ ಹಾಕಿ ವೀರಯೋಧನಿಗೆ ಸ್ಥಳೀಯರು ಅಂತಿಮ ನಮನ ಸಲ್ಲಿಸಿದರು.
ಇಲ್ಲಿ ಸಾಕಷ್ಟು ಜನ, ಊರಿನ ಸಮಸ್ತ ಜನರು ಕೂಡ ಈ ಒಂದು ದುರ್ಘಟನೆಯನ್ನು ನೆನೆಸ್ಕೊಂಡು ಸಾಕಷ್ಟು ದುಃಖ ತಪ್ತರಾಗ್ಯಾರ. ಇಲ್ಲಿ ಊರಿನ ಸಮಸ್ತ ಜನರು ಕೂಡ ಸಾಕಷ್ಟು ದುಃಖ ದುಃಖ ತಪ್ತರಾಗ್ಯಾರ. ಅವರು ಸೇವೆಯಲ್ಲಿ ತೊಡಗಿಕೊಂಡು ಆರು ವರ್ಷ ಆರು ತಿಂಗಳಾಯಿತು, ಮದುವೆಯಾಗಿ ಮೂರು ವರ್ಷ ಆಯಿತು. ಈಗ ಈ ಒಂದು ದುರ್ಮರಣ ಅವ್ರ ಮನೆಯವ್ರಿಗಿರ್ಬೋದು, ಆಮೇಲೆ ಇಲ್ಲಿನ ಸುತ್ತಮುತ್ತಲಿನ ಎಲ್ಲ ಜನರಿಗೂ ಕೂಡ ಬಹಳಷ್ಟು ದುಃಖವನ್ನು ತಂದೈತಿ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾವು ಕೂಡ ರಾಜ್ಯದ ಜನಸಾಮಾನ್ಯರ ಪರವಾಗಿ, ನಮ್ಮೆಲ್ಲರ ಪರವಾಗಿ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾವು ಕೂಡ ಶಾಂತಿಯನ್ನು.
ವಾಹನದ ಮೂಲಕ ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ಮೆರವಣಿಗೆ ನಡೆಸಿ ಕೆಜಿಎಸ್ ಶಾಲಾ ಆವರಣದಲ್ಲಿ ಸಾರ್ವಜನಿಕ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಶ್ರೀಮತಿ ಜಾನಕಿ ಕೆಎಂ ಹಾಗೂ ಶಾಸಕ ಸಿದ್ದು ಸವದಿ ಅಂತಿಮ ದರ್ಶನ ಪಡೆದುಕೊಂಡರು. ನಂತರ ಕೆಂಗೇರಿಮಡ್ಡಿಯ ಲಕ್ಷ್ಮೀನಗರದ ಸರ್ಕಾರಿ ಜಾಗದಲ್ಲಿ ಅಂತ್ಯಕ್ರಿಯೆ ನೆರವೇರಿಸಲಾಯಿತು. T V ten News, Bagalkote.